ವಚನ ಭ್ರಷ್ಟ ಆದಂಗ ಆಗ್ತದ ಅಂತ ಅವರೇ ಹೇಳ್ಯಾರ. ಹೌದಾ? ಇನ್ನ ನಮ್ಮ ವಂಶ ಮುಂದ ಬಾಳ ಬೆಳಗ್ಬೇಕಾಗ್ಯದಪ್ಪ, ಇದೊಂದು ದೀಪ ಕಾಯತ್ತ ಶರಣಾಗನ ಬಿಟ್ಟಾನ ಅಂತ ಹೇಳಿದ್ರೆ ಇದು ವಚನ ಭ್ರಷ್ಟ ಅಂತಾರೆ. ಏನಂತಾರೆ ಇದಕ್ಕೆ? ಇದು ಹಳೆ ಅಲ್ಲ ಮಗದ ಗಂಡ.
ಮುತ್ಯ
ಹೌದು
ವಚನ ಕೊಟ್ಟಾನ ತಂದೆಗೆ.
ಹೌದು
ವಚನ ಏನು ಕೊಟ್ಟಾನ? ಯಾರ ಹೊಡಿತೀರಿ ಅವರು ವಚನ ಕೊಡ್ರಿ ಅಂದ ಕಾಲಕ್ಕ ಜಕ್ರಾಯ ಮುತ್ತೆ ವಲ್ಲ ಅಂತೇಳಿ ಹಿಂದಕ್ಕೆ ಸರ್ದಾನ. ಮಾಳಿಂಗರಾಯ ಮುತ್ತೆ ವಚನ ಕೊಟ್ಟಾನ.
ಹೌದು
ವಚನ ಕೊಟ್ಟಾನ ಹನ್ನೊಂದು ನೂರು ಬ್ಯಾಡ್ನ ಹೊಡಿಬೇಕಾಯ್ತು.
ಹೌದು
ಆದ್ರೂ ಅದ್ರಾಗ ಒಬ್ಬ ಬ್ಯಾಡ್ನ ಬಿಟ್ಟಾನ ಮಾಳಿಂಗರಾಯ.
ಹೌದು.
ಅವನಿಗೆ ಒಬ್ಬರಿಗೆ ಯಾಕೆ ಬಿಡಬೇಕಾಗಿತ್ತಪ್ಪ ಅಂತಂದ್ರ ನಮ್ಮ ಸತ್ಯಪ್ಪಣ್ಣವರು ಹೇಳಿದರು,
ಏನ್ ಹೇಳ್ಯಾರಿ?
ತಾಯಿ ಆಜ್ಞೆ ಆಗಿತ್ತು.
ಹೌದು.
ಏನ್ ಆಜ್ಞೆ ಆಗಿತ್ತಪ್ಪ ಅಂತಂದ್ರ, ಯಾರು ಬಂದು ಶರಣಾತಾರ ಅವ್ರ ಮಣ್ಣ ಕಾಪಾಡೋ ಕರ್ತವ್ಯ ನಿಂದದ, ಒಬ್ಬರಿಗೆ ಬಿಡಬೇಕಾಗ್ಯದ ಅಂತ ಹೇಳಿದ್ರು.
ಹೌದು.
ಯಾರು ಬಂದು ಶರಣಾತಾರ ಅವ್ರನ್ನ ಕಾಪಾಡಬೇಕಾಗಿತ್ತು ಅಂದ ಕಾಲಕ್ಕ ಅವಾಗ ಒಬ್ಬ ಬ್ಯಾಡ ಬಂದು ಶರಣಾದ.
ಹೌದು. ಹೌದು.
ಶರಣಾದ ಕಾಲಕ್ಕೆ ಅವನಿಗೆ ಬಿಟ್ಟಾನ ಅಂತ ಹೇಳಿದರು.
ಹೌದು. ನಮ್ಮ ಗುರು.
ತಾಯಿ ಮಾತು ಪಾಲಿಸಿದ್ರು ಅಂತ ಹೇಳಿದರು.
ಹೌದು.
ತಾಯಿ ಮಾತು ಪಾಲಿಸಿದ್ರು, ಆದ್ರ ತಂದೆ ಮಾತು ಮೀರಿದ್ರು.
ಹೌದು.
ಅವ್ರು ಹೇಳಿದ್ರು, ಅವ್ರು ಕರೆಕ್ಟ್ ಅದ, ತಾಯಿ ಮಾತನ್ನ ಪಾಲಿಸಿದ್ರು, ತಂದೆ ಮಾತು ಮೀರಿದ್ರು.
ಬರೋಬರ. ಹೌದು. ಪಾಲಿಸಿದ್ರು, ತಂದೆ ಮಾತಾ. ಹೌದು.
ಇಲ್ಲೊಂದು ಹಿನ್ನೆಲೆ ಯಾವಾರ ಏನಪ್ಪಾ ಅಂತಂದ್ರ,
ಏನ್ರಿ ಅದು?
ಅಲ್ಲಿ ಕಾಪಾಡಬೇಕಾಗಿತ್ತು. ಯಾಕೆ ಕಾಪಾಡಬೇಕಾಗಿತ್ತಂದ್ರ ಆ ಬ್ಯಾಡ ಬಂದು ಸುಮ್ಮ ಶರಣ ಆಗಿಲ್ರಿ ಭೂಮಿ ತಲೆ ಮೇಲೆ. ನಿಮ್ಮದು ಫೋನ್ ಹೇಳ್ತಾವ,
ಹಾ, ಅದೇ ಹೇಳ್ರಿ ಈಗ.
ಬ್ಯಾಡ ಬಂದು ಸುಮ್ಮ ಶರಣ ಆಗ್ಲಿಲ್ಲವ.
ಹೌದು.
ಇವತ್ತು ನನಗೆ ಜನ ಹೊಡೆದಂದ್ರ ಭೂಮಿ ತಲೆ ಮೇಲೆ ನಮ್ಮ ಬ್ಯಾಡ್ರ ಅಂಶ ಉಳುದಿಲ್ಲಪ್ಪ, ನಮ್ಮ ಬ್ಯಾಡ್ರ ಅಂಶ ಭೂಮಿ ಮೇಲೆ ಉಳ್ಯಾಂಗ ಮಾಡುವ ಅಂತೇಳಿ ಮಾಳಿಂಗರಾಗಿ ಶರಣಾಗ ನಾವು ಭೂಮಿ ತಲೆ ಮೇಲೆ ಉಳಿಬೇಕಾಗಿ ಬ್ಯಾಡ್ರ ಅಂಶ.
ಹೌದು ಹೌದು.
ಬ್ಯಾಡ್ರ ಅಂಶ ಉಳು ಉಳು ಸಂಬಂಧ ಮಾಳಿಂಗರಾಯ ಬಿಟ್ಟಾನ, ಮತ್ತೆ ಅದಕ್ಕೂ ಬಿಟ್ಟಿಲ್ಲ ಅವ. ಎಬ್ಸೋ ತಾಕತ್ತಿದ್ ಕರೆ ಭೂಮಿ ತಲೆ ಮೇಲೆ ನಮ್ಮ ಬ್ಯಾಡ್ರ ಅಂಶ ಉಳಿಸುವಂತೇಳಿ ಶರಣ ಮಾಡಿದಾಗ ಮಾಳಿಂಗರಾಯ ಬಿಟ್ಟಾನ.
ಹೌದು.
ಇದ್ರೆ ಉತ್ತರ ಇಟ್ಟೇ ಇದ್ರೆ ಯಾರು ಬಾರ್ದಿಲ್ಲ ಇದು. ದಾಮ್ ದಾಮ್ ಬ್ಯಾಡ ಯಾನ ಬೇಡ್ಕೊಂಡನ ಭೂಮಿ ತಲೆ ಮೇಲೆ ನಮ್ಮ ಅಂಶ ಉಳಿಬೇಕಾಗ್ಯದ.
ಯಾರು ಗದ್ದಲ ಮಾಡಬೇಡ್ರಿ, ಯಾರು ಗದ್ದಲ ಮಾಡಬೇಡ್ರಿ, ಸುಮ್ಮನೆ ಏಕ ಅಣ್ಣ ಸುಮ್ಮನೆ. ಇಲ್ಲ ನೋಡ್ರಿ, ಬಾಳ ಚಂದ ಮಾತಾಡ್ಯಾನ ಮಲಕಾರಣ, ಗದ್ದಲ ಮಾಡಬೇಡ್ರಿ. ಕ್ರತಾಯುಗದಾಗ ಪರಶುರಾಮ ತಾಯಿಯನ್ನು ಕಡದ ತಂದೆ ಕಡೆಯಿಂದ ವರ ತಗೊಂಡು ಹೊಳೆ ಜೀವದಾನ ಮಾಡ್ಯಾನ. ಹಂಗ ಮಾಲಿಂಗರಾಯ ಹೊಳೆ ಜೀವದಾನ ಮಾಡ್ಬೇಕಾಗಿತ್ತು. ಇನ್ನ ತಂದೆ ಮಾತು ಮೀರಿದಂಗ ಆಗ್ತದ, ಒಬ್ಬನ ಉಳಿಸಿದ್ರ ವಚನ ಭ್ರಷ್ಟ ಆದಂಗ ಆಗ್ತದ ಅಂತ ಅವರೇ ಹೇಳ್ಯಾರ. ಹೌದಾ? ಇನ್ನ ನಮ್ಮ ವಂಶ ಮುಂದ ಬಾಳ ಬೆಳಗ್ಬೇಕಾಗ್ಯದಪ್ಪ, ಇದೊಂದು ದೀಪ ಕಾಯತ್ತ ಶರಣಾಗನ ಬಿಟ್ಟಾನ ಅಂತ ಹೇಳಿದ್ರೆ ಇದು ವಚನ ಭ್ರಷ್ಟ ಅಂತಾರೆ. ಏನಂತಾರೆ ಇದಕ್ಕೆ? ಇದು ಅದೇ ಅಲ್ಲ ಮಗದ ಗಂಡ ಇಲ್ಲ. ಯಾರು ನಗಬ್ಯಾಡ್ರಿ ನೋಡ್ರಿ, ಬಲ್ಲಾರಿಗೆ ಬಗಲಾಗೈತಿ, ಎರೆದವ್ರಿಗೆ ಮುಗಲಾಗೈತಿ. ಹೌದಾ? ನೋಡು, ನಾ ಸುಳ್ಳು ಮಾತಾಡ್ಬೋದು, ಅಣ್ಣ ಸುಳ್ಳು ಮಾತಾಡ್ಬೋದಾ? ಸತ್ಯವಂತ ಸಭಾ ನೀವಿದ್ರಿ, ಒಂದ್ ಅಗಲ್ ಹೆಚ್ಚಿಗೆದ್ರ ಕುದ್ದೈತಿ ಇಲ್ಲ ತಿಳಿದಿ. ಹೌದಾ? ಇದ್ರೊಳಗೆ ಬಾಳ ನಾ ನಿಜವಾಗ್ಲೂ ಇಲ್ಲಿವರೆಗೆ ನಾನು ಮೂವತ್ತೇಳು ವರ್ಷ ಸರ್ವಿಸ್ನ್ಯಾಗ ಸ್ಟೇಜ್ ಮ್ಯಾಗ ಇನ್ನೊಂದ್ ಮ್ಯಾಲ ಹಾಡುವಾಗ ನಾ ಮೈಕ್ ತಗೊಂಡಿಲ್ಲ. ನಿಮ್ ಎಲ್ಲಾರು ಒಪ್ಪಿಗೆ ಮೇರೆಗೆ ತಗೊಂಡಿನ. ಬೇಕಾದ್ರೆ ಮಲ್ಕಾರ ನಾನು ಬಾಯಲ್ಲಿ ಕೇಳ್ರಿ, ಯಾವ ಸ್ಟೇಜ್ ಮ್ಯಾಗ್ರಿ ನಾ ಎಂದೂ ನ್ಯಾಯ ಮಾಡಂಗಿಲ್ಲ. ನಮಗೆ ತಿಳಿದಟ್ಟು ಹೇಳೋದು. ಜೋರ ದಿಮ್ ಹಚ್ಚಿ ಒಬ್ಬೊಬ್ಬರ ಕೈಯಾಗ ಮೈಕ್ ಕೊಟ್ಟು ಹಚ್ಚೋದು ಇದು ಅಲ್ಲ. ಯಾಕಂತಂದ್ರೆ ಇದ್ರೊಳಗೆ ಸತ್ಯ ಅಟ್ಟದ, ಅಸತ್ಯ ಅಟ್ಟದ, ಸುಳ್ಳು ಅಟ್ಟದ, ಖರೆ ಅಟ್ಟದ. ನೀವೆಲ್ಲಾರು ದೇವರ ಸ್ವರೂಪ ಅದ್ರಿ, ನೀವು ತೂಕ ಮಾಡ್ರಿ, ಇದ್ರಾಗ ಭಾಳ ಹೆಚ್ಚಿಗಾಡೋದಿಲ್ಲ. ಅಣ್ಣ ಚಾಲು ಮಾಡಿ ನೀವು.
ಆಯ್ತು, ಖ್ಯಾಲಿ ಹಾಡ್ರಿ.
ಇರ್- ಇರ್ಲಿ, ತಮ್ಮೆಲ್ಲರೂ ಶಾಂತತೆನ ಕಾಪಾಡ್ರಿ. ವಿಷಯ ಎಟ್ಟಿರ್ತಪ್ಪ ಅಂತಂದ್ರ ಅವ್ರು ಮೊದಲೇ ಹೇಳ್ಯಾರ, ಬೆಣ್ಣಿ ಒಳಗಿನ ಕೂದಲು ತೆಗೆದಂಗ ಆಗ್ಬೇಕು. ಯಾವಾರ ಅಂತವೇ ಮಾತು ಮಾತಾಡ್ತೇವೆ, ಒಳ್ಳೆಯವ್ರು ಕೂಡ ಒಳ್ಳೇದೇನು ಮಾತಾಡ್ತೇವೆ. ಅವ್ರು ಹೇಳಿದ್ರು ಮೂವತ್ತೇಳು ಸಾವಿರ ಹಾಡ್ಯಾರ, ನಲವತ್ತೆರಡು ವರ್ಷ ನಾವು ಎದುರಾಗಿ ಬಂದಿದ್ದೆವು. ಮಂಡ ಯಾವಾರ ಯಾರು ಕೂಡ ಮಾಡೋದಿಲ್ಲ. ಯಾವಾರ ಯಾವಾರೇ ಮಾತಾಡ್ತೇವೆ, ತಪ್ಪು ಯಾರಿಗೆ ಮಾತಾಡೋದಿಲ್ಲ, ದೇವರಿಗೆ ನಿಂದೆ ಆಡೋದಿಲ್ಲ, ಒಳ್ಳೇದನ್ನ ಮಾತಾಡ್ತೇವೆ, ಒಳ್ಳೇದನ್ನ. ಸಿದ್ಧರು ಯಾಕನ್ನ ಮೊದಲೇ ಒಂದು ಮಾತು ಹೇಳಿದೆ, ಮಾಳಿಂಗರಾಯ ಅಮೋಘ ಸಿದ್ಧ ಭೇದ ಇಲ್ಲ, ಮನುಷ್ಯನಿಗೆ ಎರಡು ಕಣ್ಣಿದ್ದಾಗ ಮಾಳಿಂಗರಾಯ ಅಮೋಘ ಸಿದ್ಧ ಅಂತ ಹೇಳಿ. ಯಾವ ವಿಷಯನೂ ಭೇದ ಮಾಡಿ ಮಾತಾಡೋದಿಲ್ಲ. ಸಿದ್ಧಟಿಗೆ ಒಳಗೆ ಹಿಂಗೆ ಬಂದದ ವ್ಯವಹಾರ. ಮಾಳಿಂಗರಾಯನಲ್ಲಿ ಕಾಪಾಡಬೇಕಾಗಿತ್ತು. ಯಾಕೆ ಕಾಪಾಡಬೇಕಾಗಿತ್ತು? ಬ್ಯಾಡರ ಅಂಶ ಧರಣಿ ಮೇಲೆ ಉಳಿಬೇಕಾಗಿತ್ತು, ಮಾಳಿಂಗರಾಯ ಬಿಡಬೇಕಾಗಿತ್ತು, ಉಳದ. ಆದ್ರೂ ಇದು ವ್ಯವಹಾರ ತಾವೆಲ್ಲ ಕಾಟ ಮಾಡ್ರಿ ಹೇಳ್ಯಾರ, ನಿಮ್ಮ ಮನಸ್ಸಿಗೆ ಕಾಟ ಮಾಡ್ಕೋರಿ. ಇರ್ಲಿ, ಇನ್ನೊಂದು ಒಳ್ಳೆಯ ರೀತಿಯಿಂದ ಅಮೋಘ ಸಿದ್ಧನ ಸಿದ್ಧಾಟಿಗೆ ಒಂದು ಚಾಲ ಹಾಡೋನು ನಮ್ಮ ಸತ್ಯಪ್ಪಣ ಪಾಳೆ ಕೊಡೋನು.
ಹೌದು ಹೌದು ಹೌದು, ಓಕೆ.